ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರಾದ್ರಿ ಪೊಲೀಸ್ ಸ್ಟೇಷನ್ ಒಳಗ? ಹೊರಗೆ ಬರ್ರಿಲೆ. This is Siddappa. Who are you? Hello, excuse me, come outside from the police station.
ಏ, ಯಾಕೋಪ, ಯಾಕೆ ಒದರಾಡಕತ್ತಿ? ಹಾಂ, ಇದನ್ನೇನ ನಿಮ್ಮ ಮಾವನ ಮನಿ ಮಾಡ್ಯಾನ?
ಮಾವನ ಮನಿ ಆಗಿದ್ರ ಒಳಗೆ ಹೋಗಿ ಬಾಯ್ ಮಾಡ್ತಿದ್ದಾರೆ ಸರ. ಇದ ಪೊಲೀಸ್ ಸ್ಟೇಷನ್, ಅದಕ್ಕೆ ಹೊರಗೆ ನಿಂತು ಬಾಯ್ ಮಾಡಕತ್ತೀನಿ.
ಆಗ ಗೊತ್ತಿಲ್ದ ಬಂದ್ಬಿಟ್ಟಿ ಪೊಲೀಸ್ ಸ್ಟೇಷನ್ಗೆ, ಸೀದಾ ಮನಿ ದಾರಿ ಹಿಡಿ. ಇಲ್ಲ ಅಂದ್ರೆ ನಮ್ಮ ಸಾಹೇಬ್ರು ಏನಾರ ಬಂದ್ರಂದ್ರ ನಿನ್ನ ಏರೋಪ್ಲೇನ್ ಹತ್ತಿಸ್ಬಿಡ್ತಾರ ಮಗನ.
ಏರೋಪ್ಲೇನ್ ಹತ್ತಿಸ್ರಿ? ಹತ್ತಿಸ್ರಿ ಸರ. ನಾ ಜೀವನದಾಗ ಒಂದು ಸಲನೂ ಏರೋಪ್ಲೇನ್ ಹತ್ತಿಲ್ಲ, ಟ್ರೈನ ಹತ್ತಿಲ್ರಿ ನಾ ಬರೋಬ್ಬರಿ. ಅಂಥದ್ರೊಳಗೆ ನೀವು ಎಷ್ಟು ಕಾಳಜಿ ಮಾಡಕಂತ ಏರೋಪ್ಲೇನ್ ಹತ್ತಿಸ್ತೀನಿ ಅಂದ್ರೆ ನಾವು ಬ್ಯಾಡ ಅಂತೀನನ್ರಿ ಸಾಹೇಬ್ರ. ಹತ್ತಿಸ್ರಿ, ಹತ್ತಿಸ್ರಿ.
ಯಪ್ಪ, ಯಾಕೆ ಬಂದಿಯೋಪ್ಪ ನಮ್ಮ ತಲೆ ತಿನ್ನಾಕ? ನೋಡು, ಈಗ ಹೇಳತ್ತೀನಿ, ನಮ್ಮ ಸಾಹೇಬ್ರ ಬರೋ ಹೊತ್ತಾತ, ಸೀದಾ ಜಾಗ ಖಾಲಿ ಮಾಡ. ಹಾಂ.
ಸಾಹೇಬ್ರ, ನಾ ಏನು ಸುಮ್ಮನೆ ಟೈಮ್ ಪಾಸ್ ಮಾಡಕ್ಕಂತಂದ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ರಿ. ನಮ್ಮ ಊರಾಗ ಟೈಮ್ ಪಾಸ್ ಮಾಡಾಕ ಬೇಕಾದಷ್ಟು ಜಾಗ ಅದಾವು, ಕಟ್ಟೆ ಅದಾವು, ಗುಡಿ ಅದಾವು, ಮಠಗಳು ಅದಾವ್ರಿ.
ಹ್ಞೂ ಹ್ಞೂ ಆತ, ಮತ್ತೆ ಎದಕ್ಕೆ ಬಂದಿಪ್ಪ ಇಲ್ಲಿ, ಅದನ್ನ ಹೇಳ.
ಸಾಹೇಬ್ರ, ನಾನು ನನ್ನ ಹೆಂಡತಿ ಚಂದ ಇದ್ವಿ ರೀ. 2 ದಿನದ ಹಿಂದೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋದಾಕಿ ವಾಪಸ್ ಇನ್ನೂ ಬಂದಿಲ್ರಿ. ಅದಕ್ಕೆ ಕಂಪ್ಲೇಂಟ ಕೊಡಾಕ ಬಂದೀನಿ ರೀ. ಆಮ್ಯಾಗ ಆಕಿನ ಕಡೆ ರೊಕ್ಕನೂ ಇದ್ದಿಲ್ರಿ. ಈಗ ಬಸ್ ಫ್ರೀ ಅದಾವಲ್ರಿ, ಅದಕ್ಕೆ ಹೋದಾಕಿ ಒಟ್ಟ ವಾಪಸ ಬಂದಿಲ್ಲ ನೋಡ್ರಿ ಈಗ.
ಏ ಏ ಏ, ಏನದ್ಯೋಪ್ಪ ನೀನ? ಅಲ್ಲ, ತಿಳಿತೈತಿಲ್ಲ? ಹೋಗ, ನೀನ ಹೋಗಿ ಕರ್ಕೊಂಬರೋಗ. ಹಾಂ, ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ಕರ್ಕೊಂಬರೋಗ. ಅದಕ್ಕೆಲ್ಲ ಪೊಲೀಸ್ ಸ್ಟೇಷನ್ ಬರೋದನ?
ಹ್ಞೂ ರೀ ಸಾಹೇಬ್ರ, ಮತ್ತು ಪೊಲೀಸ್ ಸ್ಟೇಷನ್ಗೆ ಬರೋದು. ಮತ್ತು ಪೊಲೀಸ್ ಸ್ಟೇಷನ್ ಸರ್ಕಾರದ ಅಂಡರ್ ಒಳಗೆ ಐತಿ. ಮತ್ತು ಸರ್ಕಾರನ ಬಸ್ ಫ್ರೀ ಮಾಡಿ ಕೊಟ್ಟಿದ್ದು. ನನ್ನ ಹೆಂಡತಿ ಈಗ ಅದಕ್ಕೆ ಹೋಗ್ಯಾಳ. ಆಕಿ ಕಡೆ ರೊಕ್ಕನ ಕೊಟ್ಟಿದ್ದಿಲ್ಲ ನಾನು. ರೊಕ್ಕ ಇದೆ, ರೊಕ್ಕ ಇಟ್ಟಿದ್ರಂದ್ರೆ ನೀವು ಬಸ್ಸಿಗೆ ಆಕೆ ಹೋಗ್ತಿದ್ದಿಲ್ಲ, ನಮ್ಮ ಸಂಸಾರ ಚಲೋ ನಡೀತಿತ್ತ.
ಏ ಏ ಯಪ್ಪ, ಯಾಕೆ ತಲೆ ತಿಂತೀವೋ? ಹಾಂ, ಅಲ್ಲ, KSRTCದವರು ಕಾಕಿ ಹಾಕಾರ, ನಾವು ಕಾಕಿ ಹಾಕ್ತೀವಿ ಅಂತಂದು ಇಬ್ರು ಸೇಮ್ ಅನ್ಕೊಂಡು ಏನ್ ನೀ? ಹೋಗ, ಅಲ್ಲಿ KSRTC depot ಇರ್ತೈತಿ, ನಿನ್ನ ಹೆಂಡತಿ ಯಾವ ಬಸ್ ಸ್ಟ್ಯಾಂಡ್ನಾಗ ಹತ್ಯಾಳ ನೋಡ, ಅಲ್ಲಿ ಹೋಗಿ ಕೊಡು ಕಂಪ್ಲೇಂಟ್. ಇಂಥ ಸಣ್ಣ ಸಣ್ಣ ಕಂಪ್ಲೇಂಟ್ ತಗೊಳ್ಳೋದಿಲ್ಲ ನಾವು. ಗಂಡ ಹೆಂಡತಿ ಜಗಳ, ತವ್ರ ಮನೆಗೆ ಹೋಗ್ಯಾಡ್ರಿ, ಇನ್ನೂ ಬಂದಿಲ್ರಿ. ಅಲ್ಲ, ನಿಮ್ಮ ಸಂಸಾರ ಸುದ್ದಿ ಮಾಡಕ್ಕೆ ನಾವೀಗ ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ನಿನ್ನ ಹೆಂಡತಿನ ಕರ್ಕೊಂಬಾ ಅಂದೆ.
ತಪ್ಪೇನ್ರಿ ತಪ್ಪೇನ್ರಿ ಸಾಹೇಬ್ರ, ಕರ್ಕೊಂಬರ್ಬೇಕ್ರಿ. ನೀವು ಆ ರಕ್ಷಕರ ಹೌದಲ್ರಿ?
ಅಲ್ಲ ಮಗನ. ಆ ನಂಜಪ್ಪ, ಒತ್ತ ಚಾ ತಗೊಂಬರೋಗು. ಬಂದ್ರೆ ಸಾಹೇಬ್ರ? ಬರ್ರಿ ಬರ್ರಿ. ಹಾಂ ಹಾಂ. ಅಂದಂಗ ಇವ ಯಾರ? ಇವನ್ನ ಎಲ್ಲೇ ನೋಡ್ದಂಗ ಐತಲ್ಲ. ಸಾಹೇಬ್ರ, ಇವ ಎಲ್ಲಿ ಎಲ್ಲಿ ಇಲ್ರಿ ಸಾಹೇಬ್ರ? ಇಲ್ಲೋ ನಂಜಪ್ಪ, ನನಗೆ ಎಲ್ಲೇ ನೋಡ್ದಂಗ ಅನ್ಸಾಕತ್ತೈತಿ ಇವಂಗ. ಏ, ನೀನು ಹೋದ ತಿಂಗಳ ಗೌಡ್ರ ಜೊತೆ ಕಂಪ್ಲೇಂಟ್ ಕೊಡಾಕೇನ ಬಂದಿದ್ದೆ ಹೌದಲ್ಲ?
ಬರೋಬ್ಬರಿ ಸಾಹೇಬ್ರ, ಬರೋಬ್ಬರಿ ಹೇಳಿರಿ ನೋಡ್ರಿ. ಅವರಿ ನಾನು ಈಗ ಮತ್ತೆ ಬಂದೀನ್ರಿ ಸಾಹೇಬ್ರ.
ಮತ್ತ್ಯಾಕೆ ಬಂದ್ಯೋ? ಅದೆಲ್ಲ ಮುಗ್ದೈತಿಲ್ಲ, ಮುಗ್ದೋದ್ ಕತೆ ಐತಿಲ್ಲ, ಮತ್ತ್ಯಾಕೆ ಬಂದೀನಿ ಈಗ?
ಅದ್ರಿ ಸಾಹೇಬ್ರ.
ಏ ಸುಮ್ಮಿರು, ಸಾಹೇಬ್ರಿಗೆ ಇಂಥವೆಲ್ಲ ಹೇಳಕ್ ಬೇಡ ನೋಡ್ ಮತ್ ನಿನ್ನ.
ಸುಮ್ಮಿರ್ರಿ ನೀವ.
ಹಾಳಾಗು.
ಏನಾತ ಹೇಳು ಸಾಹೇಬ್ರ. ನನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಡ್ರಿ ಜಗಳ ಮಾಡ್ಕೊಂಡು, ಅದಕ್ಕೆ ಇನ್ನೂ ಬಂದಿಲ್ರಿ. ಆಕಿ ಕಡೆ ರೊಕ್ಕನೂ ಇದ್ದಿಲ್ರಿ, ಬಸ್ ಫ್ರೀ ಅದಾವ ಅಂತಂದು ಹೋಗ್ಬಿಟ್ಟಾರ್ರಿ. ಅದಕ್ಕೆ ನಾನು ಕಂಪ್ಲೇಂಟ್ ಕೊಡಾಕಂತ ಬಂದೀನ್ರಿ ಇಲ್ಲಿಗೆ.
ಏ ಏ ಏನು ಮನುಷ್ಯ ಅದೀಯೋ ನಿನ್ನ ಹೆಂಡ್ತಿ ಆಕಿನ ತವ್ರ ಮನೆಗೆ ಹೋದ್ರ ಹಾ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಾಕ್ ಬಂದಿ? ಹೋಗ, ಗಂಡ್ಸ ಹೌದಿಲ್ಲ ನೀ, ಹೋಗಿ ಕರ್ಕೊಂಬರೋಗ. ಹಾಂ, ಅವ್ರ ತವ್ರ ಮನೆಗೆ ಹೋಗಿ, ನಿಮ್ಮ ಮಾರ ಮನೆಗೆ ಹೋಗಿ ಕರ್ಕೊಂಬರೋಗ ನಿನ್ನ ಹೆಂಡ್ತಿನ.
ಆ ಹೌದಲ್ಲ, ನಾ ಗಂಡ್ಸಲ್ಲ. ಹೌದೌದೌದು, ಗಂಡ್ಸನ.
ಹಾಂ, ಮತ್ತೆ ಗಂಡ್ಸಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಾಕ್ ಬಂದಿ, ಈಗ ಹಾಕ್ಯಾನ ಒದ್ದು ಒಳಗೆ ಹಾಕ್ಲೆ.
ಅಯ್ಯೋ ಬ್ಯಾಡ್ರಿ ಸಾಹೇಬ್ರ, ಬ್ಯಾಡ್ರಿ. ಓಕೇನ್ರಿ ಓಕೇನ್ರಿ, ನಾನೇ ಕರ್ಕೊಂಡ್ ಬರ್ತೀನಿ ರೀ ನನ್ನ ಹೆಂಡ್ತಿನ.
ಅಲ್ಲಪ್ಪ ನಂಜಪ್ಪ, ಇಷ್ಟೊತ್ತನ ಕುಡ್ಕೊಂಡ್ ಜೊತೆ ಮಾತಾಡ್ಕೊಂತ ನಿಂತೆ, ಏನಾರ ಒಂದು ಹೇಳಿ ಕಳ್ಸಾಕ್ ಬರ್ತೈತಿಲ್ಲ? ಸಾಹೇಬ್ರ ಅಷ್ಟೊತ್ತಿಂದ ಹೇಳಾಕತ್ತಿದ್ನಿ ನೋಡ್ರಿ, ಹಾಂ ಒಟ್ಟ ಕೇಳಿದ್ದಲ್ಲ. ಹಾಂ, ನೀವು ಬರೋಣ ಅಂಜಿ ಓಡೋದ್ರಿ ಅವ. ಹ್ಞೂ, ಏನು ದಿನೇ ದಿನೇ ಕುಡ್ಕುರ್ದ ಹಾವಳಿ ಭಾಳ ಆಗ್ಬಿಟ್ಟೈತಿ. ಸರಿ ಸರಿ ಆಯ್ತಳ, ನನಗೊಂದು ಟೀ ಹೇಳಪ್ಪ. ಹಾಂ ಆಯ್ತು ರೀ ಸಾಹೇಬ್ರ, ತೊಗೊಂಬರ್ತೀನಿ ರೀ.